ಓಂ ಶಾಂತಿ. ಸಂವಿಧಾನ ಯೂಟ್ಯೂಬ್ ಚಾನೆಲ್ನ ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನವರಾತ್ರಿ ಹಬ್ಬವನ್ನ ದೇಶಾದ್ಯಂತ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಗುತ್ತೆ. ಬೇರೆ ಬೇರೆ ಸ್ಥಳಗಳಲ್ಲಿ ಇದಕ್ಕೆ ಬೇರೆ ಬೇರೆ ಹೆಸರಿನಿಂದ ಈ ಹಬ್ಬವನ್ನ ಸೆಲೆಬ್ರೇಟ್ ಮಾಡ್ತಾರೆ. ಕೆಲವೊಂದು ಸ್ಥಳಗಳಲ್ಲಿ ಇದಕ್ಕೆ ದುರ್ಗಾ ಪೂಜೆ ಅಂತ ಕರೀತಾರೆ, ಕೆಲವೊಂದು ಸ್ಥಳಗಳಲ್ಲಿ ದಸರಾ ಅಂತ ಹೇಳ್ತಾರೆ, ಕೆಲವೊಂದು ಸ್ಥಳಗಳಲ್ಲಿ ವಿಜಯದಶಮಿ ಅಂತ ಹೇಳ್ತಾರೆ, ಮತ್ತೆ ಕೆಲವೊಂದು ಸ್ಥಳಗಳಲ್ಲಿ ನವರಾತ್ರಿ ಹಬ್ಬ ಅಂತ ಹೇಳ್ಬಿಟ್ಟು ಕರೀತಾರೆ. ಈ ಹಬ್ಬಕ್ಕೆ ಸಂಬಂಧಪಟ್ಟಂತೆ ಎರಡು ಕಥೆಗಳಿದಾವೆ. ಮೊದಲನೇದು, ಶ್ರೀ ದುರ್ಗಾದೇವಿಯವರು ಮಹಿಷಾಸುರ ಎಂಬ ಅಸುರನನ್ನ ಸಂಹಾರ ಮಾಡಿದ ಪ್ರತೀಕವಾಗಿ, ವಿಜಯದ ಪ್ರತೀಕವಾಗಿ, ಮತ್ತು ಎರಡನೇದಾಗಿ ಶ್ರೀರಾಮ ಅವರು ರಾವಣನನ್ನ ಸಂಹಾರ ಮಾಡಿ ಮಾತಾ ಸೀತೆಯನ್ನ ರಕ್ಷಣೆ ಮಾಡಿರುವಂತಹ ವಿಜಯದ ಪ್ರತೀಕವಾಗಿ ಈ ಹಬ್ಬವನ್ನ ಆಚರಣೆ ಮಾಡಲಾಗುತ್ತೆ. ಸೊ ಒಂಬತ್ತು ದಿನಗಳ ಕಾಲ ಅಂತಂದ್ರೆ ನವರಾತ್ರಿ ಅಂತಂದ್ರೆ ಒಂಬತ್ತು ರಾತ್ರಿಗಳು ಮತ್ತು ಹತ್ತನೇ ದಿನ ವಿಜಯದ ದಶಮಿ. ಈ ಎರಡು ಕಥೆಗಳಲ್ಲಿ ಹೇಳ್ತಾರೆ ಶ್ರೀ ದುರ್ಗಾ ಅವರು ಮತ್ತು ಶ್ರೀರಾಮ ಅವರು ನಿರಂತರ ಒಂಬತ್ತು ದಿನಗಳ ಕಾಲ ಯುದ್ಧವನ್ನ ಮಾಡಿದ್ರು. ಹತ್ತನೇ ದಿನ ಶ್ರೀ ದುರ್ಗಾ ಅವರು ಮಹಿಷಾಸುರನನ್ನ ಸಂಹಾರ ಮಾಡಿ ವಿಜಯ ಪಡೆದ್ರು ಮತ್ತು ಶ್ರೀರಾಮ ಅವರು ರಾವಣನನ್ನ ಅವರ ನಾಭಿಗೆ ಬಾಣವನ್ನ ಹೊಡೆದು ಸಂಹಾರ ಮಾಡಿದ್ರು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೋಸ್ಕರ ಒಂಬತ್ತು ದಿನಗಳ ಕಾಲ ಶ್ರೀ ದುರ್ಗಾರವರ ವಿಭಿನ್ನವಾಗಿರುವಂತಹ ಸ್ವರೂಪದ ಪೂಜನೆಯನ್ನ ಮಾಡ್ತಾ, ಗಾಯನ ಮಾಡ್ತಾ ಅವರ ಆರಾಧನೆಯನ್ನ ಮಾಡ್ತಾರೆ ಮತ್ತು ಹತ್ತನೇ ದಿನ ಈ ವಿಜಯದ ಉತ್ಸವವನ್ನ ಆಚರಣೆ ಮಾಡಲಾಗುತ್ತೆ. ಹಾಗಿದ್ರೆ ನಾವು ಮುಂದೆ ಬರುವಂತಹ ಒಂಬತ್ತು ದಿನಗಳ ಕಾಲದವರೆಗೂ ದೇವಿಯ ವಿಭಿನ್ನವಾಗಿರುವಂತಹ ಸ್ವರೂಪದ ಬಗ್ಗೆ, ಅದರ ಹಿಂದೆ ಇರುವಂತಹ ಪುರಾಣದ ಕಥೆಗಳನ್ನ ತಿಳಿದುಕೊಳ್ಳೋಣ ಮತ್ತು ಅದರ ಆಧ್ಯಾತ್ಮಿಕ ರಹಸ್ಯ ಏನಾಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಳೋಣ. ಹತ್ತನೇ ದಿನ ದಸರಾ ಹಿಂದೆ ಇರುವಂತಹ ಅಥವಾ ವಿಜಯದಶಮಿ ಹಿಂದೆ ಇರುವಂತಹ ಆಧ್ಯಾತ್ಮಿಕ ರಹಸ್ಯ ಏನಾಗಿದೆ ಅದ್ರ ಬಗ್ಗೆನೂ ಕೂಡ ತಿಳಿದುಕೊಳ್ಳೋಣ. ಪುರಾಣದಲ್ಲಿರುವಂತಹ ಸುಂದರವಾದ ಕಥೆಗಳ ಬಗ್ಗೆನೂ ಕೂಡ ತಿಳಿದುಕೊಳ್ಳೋಣ. ಹಾಗಿದ್ರೆ ಇವತ್ತಿನ ಸಂಚಿಕೆಗೆ ತಮ್ಮೆಲ್ರಿಗೂ ಕೂಡ ಸ್ವಾಗತ. ದುರ್ಗಾದೇವಿಯವರ ಮೊದಲನೇ ಸ್ವರೂಪ ದೇವಿ ಶೈಲಪುತ್ರಿಯ ರೂಪದಲ್ಲಿ ಆಗುತ್ತೆ. ನಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ದೇವಿ ಶೈಲಪುತ್ರಿಯವರ ಹಿಂದಿನ ಜನ್ಮದಲ್ಲಿ ಅವರು ಸತಿಯ ರೂಪದಲ್ಲಿದ್ರು, ರಾಜ ದಕ್ಷ ಅವರ ಮಗಳಾಗಿದ್ರು. ಸೊ ರಾಜ ದಕ್ಷ ಅವ್ರಿಗೆ ತಮ್ಮ ಮಗಳು ಸತಿಯವರು ಶಿವನ ಜೊತೆ ಮದುವೆ ಆಗೋದು ಇಷ್ಟ ಇರ್ಲಿಲ್ಲ. ಆದ್ರೂ ಕೂಡ ಸತಿಯವರ ಮದುವೆ ಶಿವನ ಜೊತೆಗೆ ಆಗುತ್ತೆ. ಸೊ ರಾಜ ದಕ್ಷ ಅವರು ಒಂದ್ಸಲ ಮಹಾಯಜ್ಞವನ್ನ ರಚನೆ ಮಾಡ್ತಾರೆ. ಅಲ್ಲಿ ಎಲ್ರಿಗೂ ಕೂಡ ಆಹ್ವಾನ ಮಾಡಿರ್ತಾರೆ, ಆದ್ರೆ ಸತಿ ಮತ್ತು ಶಿವ ಅವರಿಗೆ ಆಹ್ವಾನ ಇರೋದಿಲ್ಲ. ಇದರಿಂದ ಬೇಸರಗೊಂಡ ಸತಿಯವರು ತಮ್ಮ ಪತಿಯ ಆತ್ಮ ಗೌರವಕ್ಕಾಗಿ, ಸಮ್ಮಾನಕ್ಕಾಗಿ ಅವರು ಆ ಮಹಾಯಜ್ಞದಲ್ಲಿ ಭಾಗವಹಿಸ್ತಾರೆ. ಅಲ್ಲಿ ಹೋಗಿ ಅವರಿಗೆ ಆದ ಅಪಮಾನವನ್ನ ಅವರು ಸಹಿಸದೆ ಆ ಮಹಾಯಜ್ಞದಲ್ಲಿ ತಮ್ಮ ದೇಹದ ಆಹುತಿಯನ್ನ ಕೊಡ್ತಾರೆ.
ಮುಂದಿನ ಜನ್ಮದಲ್ಲಿ ಪರ್ವತರಾಜ ಅಂದ್ರೆ ಹಿಮಾಲಯ ಪರ್ವತರಾಜನ ಪುತ್ರಿಯ ರೂಪದಲ್ಲಿ ಅಂದ್ರೆ ಶೈಲಪುತ್ರಿಯ ರೂಪದಲ್ಲಿ ಮರುಜನ್ಮವನ್ನ ಪಡೀತಾರೆ. ಚಿಕ್ಕ ವಯಸ್ಸಿನಿಂದಲೇ ಅವರು ಈ ದೃಢ ಸಂಕಲ್ಪ ಮಾಡಿತಾರೆ ಮಾಡಿರ್ತಾರೆ. ಅವರು ದೊಡ್ಡವಳಾದ್ಮೇಲೆ ಮತ್ತೆ ಶಿವನನ್ನೇ ತಮ್ಮ ಪತಿಯಾಗಿ ಅವರು ವರಿಸ್ಬೇಕು ಅಂತ ಹೇಳ್ಬಿಟ್ಟು. ಸೊ ಹಿಮಾಲಯ ಪರ್ವತವನ್ನ ಶ್ರೇಷ್ಠ ಪರ್ವತಗಳ ಶ್ರೇಣಿಯಲ್ಲಿ ಒಂದನ್ನಾಗಿ ಪರಿಗಣಿಸಲಾಗಿದೆ. ಸೊ ಹಿಮಾಲಯ ಪರ್ವತ ರಾಜನ ಪುತ್ರಿ ಅಂತಂದ್ರೆ ಶ್ರೇಷ್ಠ ಸ್ಥಿತಿಯ ಪ್ರತೀಕ ಆಗಿದೆ. ಶೈಲಪುತ್ರಿ ದೇವಿಯ ರೂಪ ಇದು ಕನ್ಯಾ ಸ್ವರೂಪವಾಗಿದೆ. ಸೊ ದೇವಿಯವರನ್ನ ಚಿತ್ರದಲ್ಲಿ ಹೇಗ್ ತೋರಿಸ್ತಾರೆ? ಅವರ ಒಂದು ಕೈಯಲ್ಲಿ ತ್ರಿಶೂಲ ಇದೆ, ಇನ್ನೊಂದು ಕೈಯಲ್ಲಿ ಕಮಲದ ಪುಷ್ಪ ಇದೆ ಮತ್ತು ಅವರು ನಂದಿಯ ಮೇಲೆ ಸವಾರಿಯನ್ನ ಮಾಡ್ತಿರೋ ಹಾಗೆ ಶೈಲಪುತ್ರಿ ಅವರನ್ನ ತೋರಿಸ್ತಾರೆ. ಅವರ ಮಸ್ತಕದಲ್ಲಿ ಅರ್ಧ ಚಂದ್ರಮನ ಶೃಂಗಾರ ಕೂಡ ಇದೆ. ಸೊ ದೇವಿಯವರು ಕಠಿಣವಾದ ತಪಸ್ಸನ್ನು ಕೂಡ ಮಾಡಿದ್ರು ಅಂತ ಹೇಳ್ಬಿಟ್ಟು ಹೇಳಲಾಗುತ್ತೆ. ಆ ಶೈಲಪುತ್ರ ದೇವಿಯಲ್ಲಿ ಬ್ರಹ್ಮ, ವಿಷ್ಣು, ಶಂಕರರ ಆ ಮೂರು ತ್ರಿದೇವರ ಶಕ್ತಿನೂ ಕೂಡ ಸಮಾವೇಶ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಹಾಗಿದ್ರೆ ದೇವಿಯ ಈ ಸ್ವರೂಪದ, ಶೈಲಪುತ್ರಿ ಸ್ವರೂಪದ ಆಧ್ಯಾತ್ಮಿಕವಾದ ಸೂಕ್ಷ್ಮವಾದ ಅರ್ಥ ಏನಾಗಿದೆ ಹಾಗಿದ್ರೆ? ಹೇಗೆ ಸೋಲಾ ಕಲೆ ಕಲೆಗಳಿಂದ ತುಂಬಿರುವಂತಹ ಚಂದ್ರಮ ಪೂರ್ಣವಾಗಿ ಕಾಣಿಸ್ತಾರೆ, ಸುಂದರವಾಗಿ ಕಾಣಿಸ್ತಾರೆ. ಹಾಗೆ ಅವರಲ್ಲಿ ಕಲೆಗಳು ಕಡಿಮೆ ಆಗ್ತಾ ಆಗ್ತಾ ಅಮಾವಾಸ್ಯೆ ಹಿಂದಿನ ದಿನ ಒಂದು ತೆಳವಾದ ಗೆರೆಯ ರೂಪದಲ್ಲಿ ಕಾಣಿಸ್ತಾರೆ ಅಲ್ವಾ? ಮತ್ತೆ ಅಮಾವಾ ಅಮಾವಾಸ್ಯೆ ಆದ ನಂತರ ಮತ್ತೆ ಅವರ ಕಲೆಗಳು ಮತ್ತೆ ಜಾಸ್ತಿ ಆಗ್ತಾ ಆಗ್ತಾ ಹೋಗ್ತವೆ, ಮತ್ತೆ ಪೂರ್ಣ ಚಂದ್ರಮ ರೂಪದಲ್ಲಿ ಕಾಣಿಸ್ತಾರೆ. ಹಾಗೇನೆ ಇದರ ಆಧ್ಯಾತ್ಮಿಕ ರಹಸ್ಯ ಅಂತಂದ್ರೆ ನಾವು ಆತ್ಮರುಗಳು ಪರಂಪಿತ ಪರಮಾತ್ಮನ ಸಂತಾನರಾಗಿದ್ದೇವೆ. ಪರಮಧಾಮದಿಂದ ಇಲ್ಲಿಗೆ ಪಾತ್ರವನ್ನ ಅಭಿನಯ ಮಾಡ್ತಾ ಬಂದಿದ್ದೇವೆ. Satya Yuga ದ ಆದಿಯಿಂದ ಸತ್ಯ, ತ್ರೇತ, ದ್ವಾಪರ, ಕಲಿಯುಗದ ಅಂತಿಮದವರೆಗೂ ನಾವು ಪಾತ್ರ ಮಾಡ್ತಾ ಇದ್ದೇವೆ. ಸೊ ಪಾತ್ರ ಅಭಿನಯ ಮಾಡ್ತಾ ಮಾಡ್ತಾ ಆತ್ಮನಲ್ಲಿರುವಂತಹ ಕಲೆಗಳು, ಗುಣಗಳು, ಶಕ್ತಿಗಳು ಕಡಿಮೆ ಆಗ್ತಾ ಆಗ್ತಾ ಆ ಚಂದ್ರಮನ ಹಾಗೆ ಸ್ವಲ್ಪನೇ ಸ್ವಲ್ಪ ಉಳಿದಿದ್ದಾವೆ. ಮತ್ತೆ ನಮ್ಮನ್ನ ಪೂರ್ಣ ಚಂದ್ರಮ ಅಂತಂದ್ರೆ ಸೋಲಾಕಲಾ ಸಂಪೂರ್ಣರನ್ನಾಗಿ ಮಾಡೋದಕ್ಕಾಗಿ ಆ ನಿರಾಕಾರ ಪರಂಪಿತ ಪರಮಾತ್ಮ ಈ ಸೃಷ್ಟಿಯಲ್ಲಿ ದಿವ್ಯ ಅವತರಣೆಯನ್ನ ತಾಳ್ತಾರೆ. ಅಂತಂದ್ರೆ ಸಾಧಾರಣ ವೃದ್ಧ ಮಾನವನ ಶರೀರದಲ್ಲಿ ಪರಕಾಯ ಪ್ರವೇಶ ಮಾಡ್ತಾರೆ. ಅವರು ಮೊದಲಿಗೆ ಬಂದು ಜ್ಞಾನ ಯಜ್ಞವನ್ನ ರಚನೆ ಮಾಡ್ತಾರೆ. ಅಂತಂದ್ರೆ ಬ್ರಹ್ಮಾರವರ ಮೂಲಕ ಯಾವ ವ್ಯಕ್ತಿಯಲ್ಲಿ ಅವರು ಪ್ರವೇಶ ಮಾಡಿದ್ರು ಅವರಿಗೆ ಮರುನಾಮಕರಣ ಮಾಡ್ತಾರೆ ಪ್ರಜಾಪಿತ ಬ್ರಹ್ಮ ಅಂತ ಹೇಳ್ಬಿಟ್ಟು. ಅವರ ಮುಖದ ಮೂಲಕ ಜ್ಞಾನವನ್ನ ಹೇಳ್ತಾರೆ. ಯಾವ ಜ್ಞಾನ? ನಮ್ಮ ಸತ್ಯ ಜ್ಞಾನ. ನಾವ್ ಯಾರಾಗಿದ್ದೇವೆ, ಎಲ್ಲಿಂದ ಬಂದಿದ್ದೇವೆ, ಇಲ್ಲಿ ಏನು ಪಾತ್ರ ಅಭಿನಯ ಮಾಡ್ತಾ ಇದೀವಲ್ವಾ, ನಮ್ಮ ಜೀವನದ ಗುರಿ ಉದ್ದೇಶ ಏನಾಗಿದೆ, ನಮ್ಮ ಸತ್ಯ ಕಲೆಗಳು, ಗುಣಗಳು, ಶಕ್ತಿಗಳು ಏನಾಗಿದ್ದಾವೆ ಅಂತ ಈ ಸತ್ಯ ಜ್ಞಾನವನ್ನ ಜ್ಞಾನ ಯಜ್ಞವನ್ನ ರಚಿಸ್ಬಿಟ್ಟು ಹೇಳ್ತಾರೆ. ಸೊ ಯಾವ ಆತ್ಮರುಗಳು ಈ ಈ ಜ್ಞಾನವನ್ನ ಕೇಳಿ ಅರೆತುಕೊಂಡು ತಮ್ಮ ಸತ್ಯವಾದ ಆತ್ಮಿಕ ಸ್ವರೂಪದಲ್ಲಿ ಸ್ಥಿತ ಆಗ್ತಾರೆ, ಈ ಆತ್ಮಿಕ ಸ್ಥಿತಿಯ ಸ್ವರೂಪವನ್ನ ಶ್ರೇಷ್ಠ ಸ್ಥಿತಿಯ ಸ್ವರೂಪದ ರೂಪದಲ್ಲಿ ತೋರಿಸಲಾಗುತ್ತೆ.
ಸೊ ಮತ್ತು ಯಾವಾಗ ಅವರಿಗೆ ತಮ್ಗೆ ಅರಿವಾಗುತ್ತಲ್ವಾ, ನಾವು ಈ ದೇಹ ಅಲ್ಲ ಆತ್ಮ ಆಗಿದ್ದೇವೆ ಅಂತ ಹೇಳ್ಬಿಟ್ಟು ಈ ಜ್ಞಾನ ಯಜ್ಞದಲ್ಲಿ ತಮ್ಮ ದೇಹದ ಬಾನ ಮತ್ತು ಈ ದೇಹದ ಅಹಂಕಾರವನ್ನ ಸ್ವಾಹ ಮಾಡ್ತಾರೆ. ಸೊ ಅದಕ್ಕೆ ಕಥೆಯಲ್ಲಿ ಹೇಳಲಾಗಿದೆ, ಸತಿಯವರು ಆ ಮಹಾಯಜ್ಞದಲ್ಲಿ ತಮ್ಮ ದೇಹದ ಆಹುತಿಯನ್ನ ಕೊಟ್ರು, ಅವ್ರದ್ದು ಪುನರ್ಜನ್ಮ ಶೈಲಪುತ್ರಿಯ ರೂಪದಲ್ಲಿ ಆಯ್ತು ಅಂತ ಹೇಳ್ತಾರೆ. ನಾವು ಕೂಡ ಯಾವಾಗ ಈ ಜ್ಞಾನವನ್ನ ಕೇಳ್ತೇವೆ, ಒಂದು ಅಲೌಕಿಕವಾದ ದಿವ್ಯ ಜನ್ಮವನ್ನ ಜನ್ಮವನ್ನ ಇದೇ ಜೀವನದಲ್ಲಿ ನಾವು ಪಡಿತೇವೆ. ಅಂದ್ರೆ ನಾನು ಸೂಕ್ಷ್ಮವಾದ ಶಕ್ತಿ ಆತ್ಮ ಆಗಿದ್ದೇನೆ, ಈ ಶರೀರ ಅಲ್ಲ ಅಂತ ಹೇಳ್ಬಿಟ್ಟು, ಮತ್ತು ಆತ್ಮದ ಗುಣ ಶಕ್ತಿಗಳನ್ನ ನಾವು ಅರಿತುಕೊಂಡು ಆ ಸ್ವರೂಪದ ಸ್ಥಿತಿಯಲ್ಲಿ ಇರ್ತೇವೆ, ಆ ಪರಮಾತ್ಮನ ಸಂತಾನರಾಗಿದ್ದೇವೆ ಅನ್ನುವಂತಹ ದಿವ್ಯ ಅನುಭವವನ್ನ ಮಾಡ್ತೇವೆ. ಅದಕ್ಕೇನೆ ಪರ್ವತರಾಜನ ಪುತ್ರಿ ಅಂತಂದ್ರೆ ಅರ್ಥ ಶ್ರೇಷ್ಠ ಸ್ಥಿತಿಯ ಪ್ರತೀಕ ಅಂತಾನೂ ಕೂಡ ಹೇಳ್ತಾರೆ ಅಲ್. ಸೊ ಮತ್ತೆ ದೇವಿಯ ಕೈಯಲ್ಲಿ ಕಮಲದ ಪುಷ್ಪವನ್ನ ತೋರಿಸ್ತಾರೆ. ಯಾವಾಗ ನಾವು ಈ ಜ್ಞಾನವನ್ನ ಅರ್ಥ ಮಾಡ್ಕೊಳ್ತೇವೆ, ದೈವಿ ಗುಣಗಳನ್ನ ನಮ್ಮಲ್ಲಿ ಧಾರಣೆ ಮಾಡ್ಕೊಂಡು ದೈವತ್ವವನ್ನ ಪ್ರಾಪ್ತಿ ಮಾಡ್ಕೊಳ್ಳುವಂತಹ ಸಾಧನೆಯನ್ನ ನಾವು ಗೃಹಸ್ಥದಲ್ಲಿದ್ದೇ ಮಾಡ್ತೀವಲ್ವಾ, ಅದರ ಪ್ರತೀಕವಾಗಿ ದೇವಿಯ ಕವ್ ಕೈಯಲ್ಲಿ ಕಮಲದ ಪುಷ್ಪವನ್ನ ತೋರಿಸ್ತಾರೆ. ಅಂತಂದ್ರೆ ಕಮಲ ಕೊಳಕಿನ ನೀರಿನಲ್ಲಿ ಅದು ಇದ್ರೂ ಕೂಡ ಆ ಕೊಳಕಿನ ನೀರಿನಿಂದ ಮೇಲ್ಗಡೆ ಇರುತ್ತೆ, ಒಂದು ಹನಿ ನೀರನ್ನು ಕೂಡ ಅದು ತಾಗಿಸ್ಕೊಳ್ಳೋದಿಲ್ಲ. ಹಾಗೇನೆ ಗೃಹಸ್ಥದಲ್ಲಿದ್ದು ಈ ಜಗತ್ನಲ್ಲಿ ಇದ್ರೂ ಕೂಡ ಸೊ ದೈವತ್ವವನ್ನ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಾಧನೆಯನ್ನ ಈ ಜ್ಞಾನದ ಮೂಲಕ ನಾವು ಮಾಡೋದ್ರಿಂದ ದೇವಿಯ ಕೈಯಲ್ಲಿ ಆ ಕಮಲದ ಪುಷ್ಪವನ್ನ ತೋರಿಸ್ತಾರೆ. ಮತ್ತು ವರ್ತಮಾನ ಸಮಯದಲ್ಲಿ ಕೆಲ ಕೆಲವೊಂದು ಸಲ ನಮ್ಗೆ ಮೂರು ಕಾರಣಗಳಿಂದ ದುಃಖವನ್ನ ನಾವು ಅನುಭವಿಸ್ತೇವೆ. ತನು, ಮನ, ಧನ. ತನುವಿನಲ್ಲಿ ಏನಾದ್ರೂ ರೋಗ ಉಂಟಾದ್ರೆ ದುಃಖಕ್ಕೆ ಕಾರಣ ಆಗುತ್ತೆ. ಮನಸ್ಸಿನಲ್ಲಿ ಬರುವಂತಹ ನಕಾರಾತ್ಮಕ ಯೋಚನೆಗಳು ಮತ್ತು ವ್ಯರ್ಥ ಸಂಕಲ್ಪಗಳು ಕೆಲವೊಂದ್ಸಲ ಅಶಾಂತಿಯನ್ನ ಉಂಟು ಮಾಡ್ತವೆ. ಮತ್ತು ಹಣವನ್ನ ಕೆಲ ಕೆಲವೊಂದ್ಸಲ ಇಂತಹ ಜಾಗದಲ್ಲಿ ಉಪಯೋಗ ಮಾಡಿರ್ತೇವೆ, ಅದರಿಂದ ನಮ್ಗೆ ದುಃಖ ಆಗ್ತಿರುತ್ತೆ. ಅಥವಾ ಹಣದಲ್ಲಿ ಹಣ ಹಣಕಾಸಿನ ವ್ಯವಹಾರದಲ್ಲಿ ನಷ್ಟ ಆಯ್ತಂದ್ರೂ ಕೂಡ ಅವಾಗ್ಲೂ ಕೂಡ ನೋವನ್ನ ಅನುಭವ ಮಾಡ್ತೇವೆ. ಸೊ ವರ್ತಮಾನ ಸಮಯದಲ್ಲಿ ಏನು ಇವುಗಳಿಂದ ಕೆಲ ಕೆಲವೊಂದ್ಸಲ ನಮ್ಗೆ ದುಃಖ ಉಂಟಾಗ್ತಾ ಇದೆಯಲ್ವಾ, ಅವುಗಳನ್ನು ಕೂಡ ನಾವು ಈ ಅಂದ್ರೆ ಆ ಸುಖದ ಅನುಭವ ಮಾಡುವಂತಹ ಶ್ರೇಷ್ಠ ಕಾರ್ಯಗಳಲ್ಲಿ ತೊಡಗಿಸಬಹುದಾಗಿದೆ. ಅಂತಂದ್ರೆ ಈ ಶರೀರದಿಂದ ಪುಣ್ಯ ಕರ್ಮಗಳನ್ನ ನಾವು ಮಾಡ್ತಾ ಹೋದ್ವಿ, ಮನಸ್ಸಿನಲ್ಲಿ ಈ ಜ್ಞಾನದ ಆಧಾರದಿಂದ ಮನಸ್ಸಿನಲ್ಲಿ ಸಕಾರಾತ್ಮಕವಾದ ವಿಚಾರಗಳನ್ನ ರಚನೆ ಮಾಡ್ತಾ ಇದ್ವಿ, ಮತ್ತು ಹಣವನ್ನು ಕೂಡ ಪುಣ್ಯ ಸಂಪಾದನೆ ಮಾಡುವಂತಹ ಶ್ರೇಷ್ಠ ಕರ್ಮಗಳಲ್ಲಿ ದಾನ ಪುಣ್ಯದಂತಹ ಕೆಲಸಗಳಲ್ಲಿ ತೊಡಗಿಸಿದ್ವಿ ಅಂತಂದ್ರೆ ತನು ಮನ ಧನದಿಂದನೂ ಕೂಡ ನಾವು ಸುಖದ ಪ್ರಾಪ್ತಿಯನ್ನ ಮಾಡಿಕೊಳ್ಬಹುದಾಗಿದೆ. ಸೊ ದೇವಿಯರ ಆ ಶೈಲಪುತ್ರಿ ದೇವಿಯ ಆ ಈ ಸ್ವರೂಪ ನಮ್ಗೇನ್ ಸಂದೇಶ ಕೊಡ್ತಾ ಇದೆ? ಯಾವಾಗ ಪರಮಾತ್ಮ ಈ ಸೃಷ್ಟಿಯ ಅಂತಿಮ ಸಮಯದಲ್ಲಿ ಬಂದು ಜ್ಞಾನ ಯಜ್ಞವನ್ನ ರಚನೆ ಮಾಡ್ತಾರೆ, ನಮ್ಮ ಸತ್ಯ ಸ್ವರೂಪದ ಜ್ಞಾನವನ್ನ ನಾವು ಅರ್ಥ ಮಾಡಿಕೊಂಡು ಈ ದೇಹ ಬಾನ ಅಥವಾ ದೇಹದ ಅಹಂಕಾರವನ್ನ ಸ್ವಾಹ ಮಾಡ್ತೇವೆ. ಅವಾಗ ಒಂದು ದಿವ್ಯ ಅಲೌಕಿಕ ಜನ್ಮವನ್ನ ಪಡಿತೇವೆ ಮತ್ತು ಆ ಆತ್ಮದ ಜ್ಞಾನದಲ್ಲಿ ನಾವು ಸ್ಥಿತ ಆದಾಗ ಒಂದು ಶ್ರೇಷ್ಠ ಸ್ಥಿತಿಯ ಅನುಭವವನ್ನ ಮಾಡ್ತೇವೆ ಮತ್ತು ಕಮಲದ ಹೂವಿನ ಸಮಾನ ಇದ್ದು ದೈವತ್ವವನ್ನ ಪ್ರಾಪ್ತಿ ಮಾಡ್ಕೊಳ್ಳುವಂತಹ ಪ್ರಯಾಣ ಮಾಡ್ತೇವೆ ಮತ್ತು ತನು ಮನ ಧನದಿಂದ ಪುಣ್ಯ ಸಂಪಾದನೆ ಮಾಡುವಂತಹ ಕಾರ್ಯಗಳನ್ನ ನಾವು ಮಾಡ್ತೇವೆ ಅನ್ನುವ ಮಾಡ್ತೇವೆ ಅನ್ನುವಂತಹ ಸಂದೇಶವನ್ನ ಈ ಶೈಲಪುತ್ರಿ ದೇವಿಯ ರೂಪದಲ್ಲಿ ನಾವು ಅರ್ಥ ಮಾಡ್ಕೊಳ್ತಾ ಇದ್ದೇವೆ.
ಆತ್ಮೀಯ ಸಹೋದರ ಸಹೋದರಿಯರೇ, ನಾಳೆ ನವರಾತ್ರಿ ದಿನದ ಎರಡನೇ ದಿನದಂದು ದೇವಿಯ ಇನ್ನೊಂದು ಸ್ವರೂಪದ ಬಗ್ಗೆ ನಾವೆಲ್ಲರೂ ಕೂಡ ತಿಳಿದುಕೊಳ್ಳೋಣ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಓಂ ಶಾಂತಿ.